ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಒಂದು ಹೊಸ ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ಹಲ್ಲುಗಳು ಬಹಳ ಮುಖ್ಯವಾದಂತಹ ಅಂಗ. ಪ್ರತಿಯೊಂದು ಅಂಗಗಳು ಮುಖ್ಯನೇ. ಹಲ್ಲು ಇಲ್ಲ ಅಂತ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ, ಗಟ್ಟಿ ಪದಾರ್ಥಗಳನ್ನು ತಿನ್ನೋಕ್ಕಾಗಲ್ಲ. ಎಲ್ಲರಿಗೂ ಕಾಡುವಂತಹ ಒಂದೇ ಒಂದು ವಿಷಯ ಅಂತ ಅಂದರೆ ಹಲ್ಲು ನೋವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ. ನಾನೇನು ಮಾಡ್ತೀನಿ ಅಂದರೆ ಮನೆಯಲ್ಲಿ ಹಲ್ಲಿನ ಪುಡಿಯನ್ನು ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದರಿಂದನೇ ನಾನು ಬೇವಿನ ಸೊಪ್ಪನ್ನು ಅಷ್ಟು ಅವತ್ತು ತೋರಿಸಿದ್ದೀನಿ ವಿಡಿಯೋದಲ್ಲಿ. ಎಷ್ಟೊಂದು ಬೇವಿನ ಸೊಪ್ಪನ್ನು ತಗೊಂಡು ಬಂದು ಅದನ್ನು ಒಣಗಿಸಿ ತೆಗೆದಿಟ್ಕೊಂಡಿರ್ತೀನಿ. ಬೇಕಾದಾಗ ಅಲ್ಲಿ ಪುಡಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಬೋದು. ಒಂದ್ಸಲಿ ಅಲ್ಲಿ ಪೌಡ್ರನ್ನ ಮಾಡಿಟ್ಕೊಂಡ್ರೆ 6-7 ತಿಂಗಳವರೆಗೂ ಬರುತ್ತೆ. ಯಾವಾಗ ಅದನ್ನು ಉಜ್ಜಬೇಕು ಅಂತ ಅಂದರೆ ಸಂಜೆ ಅಥವಾ ರಾತ್ರಿ ಹೊತ್ತು, ಸಂಜೆ ಎಲ್ಲ ಊಟ ಎಲ್ಲ ಮುಗಿದ ಮೇಲೆ ಅದನ್ನು ಒಂದು ಸಲ ಬ್ರಷ್ ಮಾಡಿಬಿಟ್ರೆ ಸಾಕು, ಹಲ್ಲುಗಳು ತುಂಬಾ ಚೆನ್ನಾಗಿರುತ್ತೆ. ಹಲ್ಲು ಹೊಳಿಬೇಕಾ, ಅದು ಕೂಡ ಈ ಪೌಡ್ರಲ್ಲೇ ಇರುತ್ತೆ. ನಾನು ಏನೇನು ಪದಾರ್ಥಗಳನ್ನು ಹಾಕ್ತೀನಿ ಅನ್ನೋದನ್ನು ನೋಡಿ. ಆದಷ್ಟು ಹಲ್ಲು ನೋವನ್ನು ಕಡಿಮೆ ಮಾಡ್ಕೊಳ್ಳಿ. ಏನೇ ಊಟ ಮಾಡಿ ಬಾಯಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ಬಾಯನ್ನು ತೊಳ್ಕೊಳ್ಳಿ, ಅದು ಮುಖ್ಯ ಊಟ ಆದ ತಕ್ಷಣ. ಯಾಕೆಂದರೆ ಊಟದ ಕಣಗಳು ಅಲ್ಲಲ್ಲಿರುತ್ತಲ್ವ, ಅದನ್ನು ತಿನ್ನಲಿಕ್ಕೆ ಅಂತೇಳಿ ಹುಳಗಳು ಬರುತ್ತೆ, ಅದು ಸಹಜ. ಅದರಿಂದ ಏನು ಮಾಡಬೇಕು ಅಂದರೆ ನಾವು ಊಟ ಆಗಿದ ತಕ್ಷಣ ನಾವು ಹಲ್ಲನ್ನು ಉಜ್ಜಿ ಮಲಗೋದು ಬಹಳ ಒಳ್ಳೆಯದು. ಬನ್ನಿ, ಯಾವ ಥರ ಮಾಡ್ಕೊಳ್ತೀನಿ ಅಂತೇಳಿ ನಾನು ತೋರಿಸ್ತೀನಿ. ಈಗ ಒಂದು 10 ಇಯರ್ಸ್ ಬ್ಯಾಕ್, ನಾನು 10 ವರ್ಷದ ಹಿಂದೆ ಈ ಪೌಡರನ್ನು ಮಾಡ್ತಾ ಇದ್ನಲ್ಲ, ಕೆಲವರೆಲ್ಲ ಬಂದು ತಗೊಳ್ತಾ ಇದ್ದರು ನನ್ನ ಹತ್ರ. ಅವಾಗ ಎಷ್ಟಂದರೆ ಒಂದು ಲಾಕಿಂಗ್ ಕವರ್ ಬರುತ್ತಲ್ಲ, ಪುಟ್ಟ ಪುಟ್ಟ ಕವರು, ಅದರಲ್ಲಿ ಹಾಕಿ ನಾನು ಕೊಡ್ತಾಯಿದ್ದೆ. ಎರಡೆರಡು ಸ್ಪೂನ್ ಕೊಡ್ತಾಯಿದ್ದೆ. ಅದೇ ಎಷ್ಟೋ ದಿನ ಬರೋದು ಅವ್ರಿಗೆ. ಅದ್ರ ಬೆಲೆ ಎಷ್ಟಿತ್ತಂದರೆ 2 ರೂಪಾಯಿ ಮಾತ್ರ ತಗೊಳ್ತಾಯಿದ್ದೆ. ಅವ್ರು ಹೇಳ್ತಾಯಿದ್ರು ಫ್ರೀ ಕೊಡಬಾರ್ದು, ದುಡ್ಡು ತಗೊಳ್ಳಿ, ನೀವು ಕವರ್ಗೆ ಹಾಕ್ಬಿಟ್ಟು ಕೊಡಿ ಅಂತ. ಅದಕ್ಕೆ ಏನು ಮಾಡ್ತಾಯಿದ್ದೆ ನಾನು, 2-2 ರೂಪಾಯಿ ತಗೊಂಡು ಪೌಡರನ್ನು ಮಾಡ್ತಾಯಿದ್ದೆ. ಅದೇ ಮೊದಲು ನನ್ನ ಬಿಸ್ನೆಸ್ ಅಂತ ಅನಿಸುತ್ತೆ. ಈಗಲೂ ಕೂಡ ಅದು ನೆನಪಿದೆ, 10 ವರ್ಷ ಆದರೂ ಕೂಡ ಈಗಲೂ ಕೂಡ ಕೇಳ್ತಾರೆ, ನೀವು ಮಾಡ್ಕೊಳ್ಳಲ್ವಾ, ಮಾಡಿಕೊಡಿ ಅಂತ. ನಾನು ಮನೆಗೆ ಮಾಡ್ಕೊಳ್ತೀನಿ, ಸುಮ್ಮನಾಗ್ಬಿಡ್ತೀನಿ, ಕೊಡೋದಕ್ಕೆಲ್ಲ ಹೋಗೋದಿಲ್ಲ ಇವಾಗ. ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ಕೊಡ್ತೀನಿ ಅವ್ರಿಗೆ. ಬನ್ನಿ, ಏನೇನು ಹಾಕ್ತೀನಿ ಅಂತ ಹೇಳಿ ನಾನು ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಬೇವಿನ ಸೊಪ್ಪು ಇದು ಮೇಯ್ನು.
ಇದು ಮೇಯ್ನ್ ಆಗಿರುತ್ತೆ. ಇದು ಒಣಗಿಸಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಹಾಗೇ ನಾನು ಪೌಡ್ರ್ ಮಾಡ್ಕೊಳ್ಳಲ್ಲ. ಒಂದು ಬಾಣಲಿ ಒಳಗಡೆ ಬಾಣಲಿನ ಬಿಸಿ ಮಾಡಿ ಅದಕ್ಕೆ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಗರ್ಗರಿಯಾಗಿದೆ ಅಂದರೆ, ಯಾಕಂದರೆ ಧೂಳೆಲ್ಲ ಸೇರಿಕೊಂಡಿದ್ರೆ ಬಿಸಿ ಆದಾಗ ಹೋಗುತ್ತೆ, ಇಲ್ಲಾಂದರೆ ನಾವು ಹಲ್ಲುಜ್ಜಿದಾಗ ಅದರಿಂದ ಕೂಡ ಇನ್ಫೆಕ್ಷನ್ ಆಗ್ಬೋದಲ್ವ. ಅದರಿಂದ ಏನು ಮಾಡ್ತೀನಿ ನಾನು, ಇದನ್ನು ಸ್ವಲ್ಪ ಬೆಚ್ಚ ಮಾಡಿದ್ದೀನಿ. ನೋಡಿ ಫುಲ್ ಪುಡಿ ಆಗ್ತಾಯಿದೆ, ಹಿಂಗೆ ಫುಲ್ ಪೌಡ್ರ್ ಆಗಿಬಿಡ್ಬೇಕಿದು. ನೋಡಿ ಶಬ್ದ ಬರ್ತಾಯಿದೆ, ನೋಡಿ ನೋಡಿ ಯಾವ ರೀತಿ ಶಬ್ದ ಬರ್ತಾಯಿದೆ. ಬಿಸಿ ಬಾಣಲಿಗೆ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೆ ಒಂದು 5 ನಿಮಿಷ. ಆಫ್ ಮಾಡಿಬಿಡಬೇಕು, ಇಲ್ಲಾಂತಂದರೆ ಸೀದೋದಂಗೆ ಆಗುತ್ತಲ್ಲ, ಆವಾಗ ಅದು ಕೂಡ ಚೆನ್ನಾಗಿರಲ್ಲ. ಇದು ಒಂದು ತೊಗೊಂಡಿದ್ದೀನಿ, ಒಟ್ಟಿಗೆ ತೋರಿಸ್ತೀನಿ ವಿಡಿಯೋನ. ಚಕ್ಕೆ ನೋಡಿ, ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ತುಂಬಾ ಒಳ್ಳೆಯದು ಹಲ್ಲಿಗೆ. ಇದು ಸೋಡಾ ಪುಡಿ, ಹಲ್ಲೆಲ್ಲ ವೈಟ್ ಆಗುತ್ತೆ ಇದನ್ನು ಬಳಸಿದ್ರೆ. ಇದು ಉಪ್ಪು, ಕಲ್ಲುಪ್ಪು ಬೇಕಾದರೂ ಹಾಕ್ಕೊಳ್ಬೋದು ನೀವು, ನಾನು ಪುಡಿ ಉಪ್ಪನ್ನು ಹಾಕಿದ್ದೀನಿ. ಇದು ಲವಂಗ ನೋಡಿ, ಲವಂಗ. ಮತ್ತು ಯಾಲಕ್ಕಿ, ಯಾಲಕ್ಕಿ ನೋಡಿ ಇಷ್ಟಕ್ಕೆ ಇಷ್ಟೊಂದು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಯಾಲಕ್ಕಿ ಇದು. ಇಷ್ಟು. ಆಮೇಲೆ ಇನ್ನೂ ಒಂದನ್ನು ತೋರಿಸ್ತೀನಿ ನೋಡಿ, ಪಚ್ಚ ಕರ್ಪೂರ. ಇದನ್ನು ನಾನು ಜಾಸ್ತಿ ಹಾಕಂಗಿಲ್ಲ, ಯಾಕೆಂದರೆ ಕರ್ಪೂರ ಮೊದಲೇ ಗೊತ್ತಲ್ವಾ ತುಂಬ ಸ್ಮೆಲ್ ಇರುತ್ತೆ ಅಂತ. ನೋಡಿ ಅಷ್ಟು ಒಂದಕ್ಕೆ ನಾನು ಒಂದು ಕರ್ಪೂರವನ್ನು ಹಾಕ್ಕೊಳ್ತೀನಿ, ಒಂದು ತೆಗೆದಿಟ್ಕೊಳ್ತೀನಿ ಈಗ. ಇದರಿಂದ ಸಿಗುತ್ತೆ ಪಚ್ಚ ಕರ್ಪೂರ ಅಂತ ಕೇಳಿ ಎಲ್ಲ ಕಡೆ ಸಿಗುತ್ತೆ. ಆಮೇಲೆ ಸ್ವಲ್ಪ ಸೋಂಪು ಕಾಳು ನೋಡಿ, ಇದು ಕೂಡ ಒಳ್ಳೆಯದು ಹಲ್ಲು ನೋವಿಗೆ. ತುಂಬ ಹಲ್ಲು ನೋವು ಕಾಡ್ತಾ ಇದೆ ಅನ್ನುವಾಗ ಇದನ್ನು ಬಾಯಿನಲ್ಲಿ ಹಾಕಿ ಜಗೀತಾ ಇದ್ದರೆ ಅದರ ರಸಕ್ಕೂ ಕೂಡ ಹಲ್ಲು ನೋವು ಕಡಿಮೆ ಆಗುತ್ತೆ. ಇದೇನಾಗುತ್ತೆ ಅಂದರೆ, ಇದು ತಿಂದ ಮೇಲೆ ಇದು ಇಪ್ಪೆ ಇಪ್ಪೆ ಉಳ್ಕೊಳುತ್ತಲ್ಲ, ಅದು ತುಂಬ ಕಷ್ಟ, ಗಂಟ್ಲಿಗೆಲ್ಲ ಹೋಗಬಾರ್ದು. ಅದರಿಂದ ನಾನು ಯಾರಿಗೂ ಕೂಡ ಸಜೆಸ್ಟ್ ಮಾಡಲ್ಲ. ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಅಗದು ಉಗಿಯೋರಾದರೆ ಉಗಿಬೋದು. ಇದು ಕೂಡ ತುಂಬಾ ಒಳ್ಳೆಯದು ಅಲ್ಲಿಗೆ. ಪ್ರತಿದಿನ ಒಂದು ನಾಲ್ಕು ನಾಲ್ಕು ಕಾಳು ಹಾಕ್ಕೊಂಡು ತಿಂತಾಯಿದ್ರೆ ಇದರಲ್ಲೂ ಕೂಡ ಹಲ್ಲು ನೋವು ಬರಲ್ಲ. ನಾನು ಯಾವಾಗಲಾದರೂ ಅಡುಗೆಗೆ ಬಳಸ್ತಾ ಇರ್ತೀನಲ್ಲ, ಆವಾಗ ದಿನಕ್ಕೆ ಒಂದು 2 ಸಲ ಆದರೂ ಇದನ್ನು ತಿಂದಿರ್ತೀನಿ. ಅದರಿಂದ ತುಂಬ ಒಳ್ಳೆಯದು ಅಲ್ಲಿಗೆ. ನೋಡಿ ಇಷ್ಟನ್ನು ಕೂಡ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ ಒಂದು 2 ಸ್ಪೂನ್ ಇದೆ ಇದು. ಒಂದು ಕರ್ಪೂರ ನೋಡಿ, ಕರ್ಪೂರದ ಬಾಕ್ಸು. ಇದು ಸೋಡಾ ಪುಡಿ, ಅಡುಗೆ ಸೋಡಾ.
ಆಮೇಲೆ ಲವಂಗ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಇನ್ನೂ ಬೇಕಾದರೂ ತೊಗೊಳ್ಬೋದು. ಆಮೇಲೆ ಇದು ಪುಡಿ ಉಪ್ಪು, ಕಲ್ಲುಪ್ಪು ಬೇಕಾದರೂ ಹಾಕ್ಕೊಳ್ಳಿ. ಮತ್ತು ಚಕ್ಕೆ ನೋಡಿ, ಇದು ಯಾಲಕ್ಕಿ ಇಷ್ಟು ತೊಗೊಂಡಿದ್ದೀನಿ. ಇಷ್ಟಕ್ಕೆಲ್ಲ ಇಷ್ಟ ಆದರೆ ಸಾಕು ಯಾಲಕ್ಕಿ. ಇದೆಲ್ಲ ಕೂಡ ಹಲ್ಲು ನೋವನ್ನು ಕಡಿಮೆ ಮಾಡುವಂತಹ ಪದಾರ್ಥಗಳು. ಬನ್ನಿ, ಇದನ್ನೆಲ್ಲ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಈಗ ಒಂದೊಂದಾಗಿ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ಫಸ್ಟು ಪೌಡ್ರು ಮಾಡಿಕೊಂಡು, ಚಿಕ್ಕದಿದೆಯಲ್ಲ ಜಾರು, ಅದರಲ್ಲಿ ಒಂದು ಸಲ ಪೌಡ್ರು ಮಾಡ್ಕೊಳ್ತೀನಿ. ನೋಡಿ, ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ತುಂಬಾ ಒಳ್ಳೆಯದು ಅಲ್ಲೋಗಿ. ಒಂದು ಕರ್ಪೂರ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 6-7 ಸಾಕು. ಮತ್ತು ಲವಂಗ ಹಾಕ್ಕೊಳ್ತೀನಿ. ನೋಡಿ, ಬೇಕಿಂಗ್ ಸೋಡಾ ಇದು ಕೂಡ ರುಬ್ಬಕ್ಕೆ, ಇದಕ್ಕೆ ಮಿಕ್ಸಿ ಮಾಡೋಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಪುಡಿ ಉಪ್ಪು, ನೀವು ಕಲ್ಲುಪ್ಪು ಬೇಕಾದರೂ ತಗೊಳ್ಳಿ. ನೋಡಿ, ಇದು ಸೋಂಪು. ಸೋಂಪು ಹೇಳಿದ್ನಲ್ಲ, ತುಂಬಾ ಒಳ್ಳೆಯದು. ಯಾಲಕ್ಕಿ ಕೂಡ ಅಷ್ಟೇ ತುಂಬ ಒಳ್ಳೆಯದು. ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ನೋಡಿ, ಇದೇನೆ ಬೇವಿನ ಸೊಪ್ಪು. ಇವಾಗ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಪುಡಿ ಆಗೋಗ್ಬಿಡುತ್ತೆ ಬೇಗನೆ. ಯಾಕಂದರೆ ಪ್ರತಿನಿತ್ಯ ಬಾಯಿಗೆ ಹಾಕ್ಕೊಂಡು ಉಜ್ಜೋದ್ರಿಂದ, ಹಲ್ಲುಜ್ಜೋದ್ರಿಂದ ಯಾವುದೇ ನಮ್ಮ ಧೂಳು ಕೂಡ, ಹೊರ್ಗಡೆಯ ಧೂಳು ನಮಗೆ ಸೇರಬಾರ್ದು ಅಂತ ಹೇಳಿ ಇದನ್ನು ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ತಲೆಗಾದ್ರೆ ಏನಿಲ್ಲ, ಹಾಗೇ ಮಿಕ್ಸಿ ಮಾಡಿಬಿಟ್ಟು ಹಾಕ್ತೀನಿ ನನ್ನ ಮಗಳ ತಲೆಗೆ, ಕೂದಲಿಗೆಲ್ಲ. ನೋಡಿ, ಇವಾಗ ಇಷ್ಟನ್ನು ನಾನು ಮಿಕ್ಸಿ ಪೌಡ್ರು ಮಾಡ್ಕೊಂಡು ಬರ್ತೀನಿ. ನೋಡಿ, ಒಂದು ಜರಡಿಯನ್ನು ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ. ನೋಡಿ, ಘಮ್ ಅಂತ ಇದೆ. ಇವಾಗ ಇದನ್ನು ನಾನು ಜರಡಿ ಮಾಡ್ಕೊಳ್ತೀನಿ. ನಾವು ಅಲ್ಲಿ ಉಜ್ಜಬೇಕಾದ್ರೆ ಯಾವುದು ತರಿ ತರಿಯಾಗಿರುವಂಥದ್ದೆಲ್ಲ ಸಿಗಬಾರ್ದು. ಅದಕ್ಕೇ ಈ ಥರ ಜರಡಿ ಆಡ್ಕೊಂಬಿಟ್ರೆ ನುಣ್ಣಗೆ ಬರುತ್ತೆ ಅದು. ಪೇಸ್ಟ್ ಬೇಕಾದರೂ ಮಾಡ್ಕೊಳ್ಬೋದು, ಅದು ಕೂಡ ತೋರಿಸ್ತೀನಿ ಯಾವ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು ಅಂತ. ಪುಟ್ಟ ಮಕ್ಕಳಿಗೆ ಪೇಸ್ಟ್ ಮಾಡಿ ಕೊಡಬೇಕು, ಈ ಪೌಡರನ್ನು ಕೊಡಬಾರ್ದು. ತೋರಿಸ್ತೀನಿ ತಡೀರಿ ಯಾವ ಥರ ಮಾಡಬೇಕು ಅಂತ. ನೋಡಿ, ಇಷ್ಟು ಬಂದಿದೆ. ಇದನ್ನು ಕೂಡ ನಾನು ಬಳಸ್ಕೊಳ್ತೀನಿ.
ನೋಡಿ ಯಾವ ಥರ ಆಗಿದೆ ಅಂತ ಪೌಡರು ತುಂಬ ಚೆನ್ನಾಗಾಗಿದೆ. ನಾನಿವತ್ತು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ನುಣ್ಣಗಿರಬೇಕು, ಅದಕ್ಕೇ ಜರಡಿ ಹಾಕ್ಕೊಳ್ಳೋದು. ಇವಾಗ ಇದನ್ನು ಒಂದು ಡಬ್ಬಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಖಾಲಿ ಡಬ್ಬಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಪೌಡ್ರು ಎಷ್ಟು ಚೆನ್ನಾಗಿ ಆಗಿದೆ ಅಂತ ನಾನು ಒಂದು ಬಟ್ಲಿಗೆ ತೊಗೊಂಡಿದ್ದೀನಿ. ಆಮೇಲಿಂದ ಏರ್ ಟೈಟ್ ಕಂಟೈನರ್ಗೆ ಒಂದು ಈ ಥರ ಒಂದು ಡಬ್ಬಕ್ಕೆ ಹಾಕಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ದಿನ ತೊಗೊಂಡು ಹಲ್ಲನ್ನು ಉಜ್ಕೊಳ್ಳೋದು. ಒನ್ ಟೈಮು ಉಜ್ಜಿ, ಇಲ್ಲಾಂದರೆ ಎರಡು ಟೈಮ್ ಬೇಕಾದರೆ ಎರಡು ಟೈಮ್ ಕೂಡ ಉಜ್ಕೊಳ್ಬೋದು. ಬನ್ನಿ, ಇವಾಗ ಇದನ್ನು ಪೇಸ್ಟ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಒಂದು ಸ್ಪೂನೆಲ್ಲ ಏನು ತೊಗೊಳ್ಳೋದು ಬೇಡ ಉಜ್ಜೋದಕ್ಕೆ. ನೋಡಿ, ಒಂದು ಪಿಂಚ್ ಇಷ್ಟು ತೊಗೊಂಡ್ರೆ ಸಾಕು, ನಿಮ್ಮ ಹಲ್ಲುಗಳು ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಬರುತ್ತೆ. ಅಷ್ಟೇ ಅಲ್ಲ, ಉಳ್ಕಲ್ಲಾಗಲಿ ಬರಲ್ಲ, ಹಲ್ಲು ನೋವು ಅನ್ನೋದು ಬರೋದೇ ಇಲ್ಲ. ನನ್ನ ಎಲ್ಲ ಕೇಳ್ತಾರೆ, ಹಲ್ಲನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದೆಯಾ ನೀನು ಅಂತ. ನೋಡಿ, ಇದೆಲ್ಲ ಮಾಡ್ಕೊಳ್ತೀನಿ ನಾನು. ಆರೋಗ್ಯಕ್ಕೆ ಏನು ಬೇಕೋ ಅದೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ಈಗ ಟೂತ್ ಪೇಸ್ಟ್ ಮಾಡೋದನ್ನು ಹೇಗೆ ಅಂತ ನೋಡ್ಕೊಳ್ಳೋಣ. ನಾನು ನಿಮಗೆ ತೋರ್ಸೋದಕ್ಕೆ ನೋಡಿ ಒಂದು ಚಿಕ್ಕದೊಂದು ಖಾಲಿದು ಇಟ್ಕೊಂಡಿರ್ತೀನಿ. ಇದು ದಿನಾ ಮಾಡ್ಕೊಳ್ಳೋಕ್ಕಾಗಲ್ಲಲ್ಲ. ಇದು ರೆಡಿ ಇದೆ ಅಲ್ವಾ? ಇದಕ್ಕೆ ನಾನು ಪೇಸ್ಟನ್ನು ಹಾಕ್ಕೊಳ್ತೀನಿ, ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ನೋಡಿ, ಇದನ್ನು ಚೆನ್ನಾಗಿ ತೊಳೆದು ತೊಗೊಂಡು ಬಂದಿದ್ದೀನಿ. ಇದರೊಳಗಡೆ ಏನೂ ಇಲ್ಲ, ಇವಾಗ ವಾಶ್ ಮಾಡಿದ್ದೀನಿ. ಇವಾಗ ನಾನೇನು ಮಾಡ್ತೀನಿ ಅಂತ ಅಂದರೆ, ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾನು ಪೇಸ್ಟನ್ನು ರೆಡಿ ಮಾಡ್ತೀನಿ. ಇದನ್ನು ಏನಕ್ಕೆ ಪೇಸ್ಟನ್ನು ಮನೆಗಳಲ್ಲೆಲ್ಲ ಮಾಡ್ಕೊಳ್ಬೇಕು ಪೌಡ್ರ್ ಜೊತೆಗೆ ಅನ್ನೋದನ್ನು ಹೇಳ್ತೀನಿ ಬನ್ನಿ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಬೇಡಿ. ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಇವಾಗ ಇದನ್ನು ನೀಟಾಗಿ ಒಂದು ಸ್ವಲ್ಪ ಹೊತ್ತು ಕಲಿಸ್ಬೇಕು. ಹಿಂಗೆ ಕಲಿಸ್ತಾ ಕಲಿಸ್ತಾ ಅದು ಮೆತ್ತಗಾಗುತ್ತೆ. ನೋಡಿ, ಬೇಕಿದ್ದರೆ ಇನ್ನೊಂದು ಚೂರು ಹಾಕ್ಕೋಬೋದು. ಕೋಲ್ಡ್ಗೆ ನೋಡಿ ಗಟ್ಟಿಯಾಗಿದೆ. ನೋಡಿ, ಇವಾಗ ಇಷ್ಟು ಕಲಿಸ್ಕೊಂಡಿದ್ದೀನಿ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ಬೇಕು. ಇವಾಗ ನಾನೇನು ಮಾಡ್ತೀನಿ, ಇದಕ್ಕೆ ಹಾಕ್ಕೊಳ್ತೀನಿ.
ನೋಡಿ, home made tooth paste ready ಆಯಿತು. ಇದರೊಳಗಡೆ ಹಾಕಿದ್ದನ್ನು ನೋಡಿದ್ರಿ ಅಲ್ವಾ? ಇವಾಗ ನಾನು ನೋಡಿ ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಲ್ವಾ? ಈ ಥರ ಮಕ್ಕಳಿಗೆ ಮಾಡಿಕೊಡಿ. ಅದಕ್ಕೆ ನಾನು ತೋರಿಸಿದ್ದು ಇದು ಮಕ್ಕಳಿಗೆ. ಮಕ್ಕಳಿಗೆ ಏನಾಗುತ್ತೆ ಅಂದರೆ, ಈ ಒಂದು ಪುಡಿನ ಬಾಯಿಗೆ ಹಾಕ್ಕೊಂಡು ಉಜ್ಜಬೇಕಾದ್ರೆ ಅವ್ರಿಗೆ ಗೊತ್ತಾಗಲ್ಲ ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ಬೇಕು ಅಂತ. ಅದು ಪುಡಿ ಹೋದ ತಕ್ಷಣ ಏನಾಗುತ್ತೆ ಅಂದರೆ ಗಂಟ್ಲಿಗೆ ಹೋಗುತ್ತೆ. ಅದಕ್ಕೆ ಮಕ್ಕಳಿಗೆ ಯಾವತ್ತೂ ಈ ಪುಡಿಯನ್ನು ಮಾಡಿ ಮಕ್ಕಳಿಗೆ ಕೊಡಬೇಡಿ. ಇದರಲ್ಲಿ ಈ ಥರ ನಿಮಗೆ ಇದೆಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ವಲ್ಪ ತೆಗೆದು ಕೊಬ್ಬರಿ ಎಣ್ಣೆ ಹಾಕಿ ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ಅದನ್ನು ಒಂದು ಸ್ವಲ್ಪ ಈ ಥರ ನೋಡಿ ಬ್ರಷ್ಗೆ ಹಾಕಿ ಕೊಡಿ. ಇವಾಗ ಏನಾಗುತ್ತೆ ಅಂದರೆ ನಾವು ಹೊರಗಡೆಯಿಂದ ತಂದಿರ್ತೀವಲ್ಲ ಪೇಸ್ಟು, ಅದೇ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಇರುತ್ತೆ. ಆವಾಗ ಮಕ್ಕಳು ಆರಾಮಾಗಿ ಉಜ್ಬೋದು. ಈ ಥರ ಮಾಡ್ಕೊಂಡು ಬನ್ನಿ, ಹಲ್ಲು ನೋವು ಇರಲ್ಲ. ಯಾರೆಲ್ಲ ಹಲ್ಲು ನೋವಿಗೆ ಕಷ್ಟಪಡ್ತಾ ಇದ್ದೀರಾ ಅವರೆಲ್ಲ ಈ ಥರ ಮಾಡ್ಕೊಳ್ಳಿ. ಹಲ್ಲು ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ತುಂಬಾ ಮುಖ್ಯ ಹಲ್ಲು ಅನ್ನೋದು. ಗಟ್ಟಿ ಪದಾರ್ಥಗಳನ್ನೆಲ್ಲ ತಿನ್ನೋದಕ್ಕೆ, ರೊಟ್ಟಿ ಎಲ್ಲ ತಿನ್ನೋಕ್ಕೆ ಎಲ್ರಿಗೂ ಹಲ್ಲು ಬೇಕಲ್ವಾ, ಚೆನ್ನಾಗಿರ್ಬೇಕಲ್ವಾ? ಅದಕ್ಕೆ ಈ ರೀತಿ ಮಾಡ್ಕೊಳ್ಳಿ. ಮಕ್ಳಿಗೆ ಮಾತ್ರ ಈ ಥರ ಮಾಡ್ಕೊಳ್ಳಿ. ಇದೊಂದು ಟಿಪ್ಸನ್ನು ನಾನು ಹೇಳ್ತೀನಿ. ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಒಂದು ಡಬ್ಬದಲ್ಲಿ ನೋಡಿ ಈ ಥರ ಮಾಡಿಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿಡಿ, ಒಂದು ಮುಚ್ಚಳ ಹಾಕಿಬಿಟ್ಟು ಇಟ್ಕೊಡಿ. ದಿನ ಅದನ್ನೇ ತೊಗೊಂಡು ಅವ್ರು ಉಜ್ಜಬೇಕು. ಇದನ್ನು ಮಾತ್ರ ದೊಡ್ಡವರು ಬಳಸ್ಕೊಳ್ಳಿ ಈ ಥರ. ದೊಡ್ಡವ್ರಿಗೂ ಬೇಡ ನಮಗೆ, ನಾವು ಅದೇ ಥರನೇ ಮಾಡ್ಕೊಳ್ತೀವಿ ಅಂದರೆ ಅದೇ ಥರನೇ ಮಾಡ್ಕೊಳ್ಳಿ. ಇವಾಗ ಇದನ್ನು ಪ್ರತಿದಿನ ಸಂಜೆ ಊಟ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಒಂದ್ಸಲಿ ಬ್ರಷ್ ಮಾಡಿ. ಬೆಳಗ್ಗೆನೂ ಇದರಲ್ಲೇ ಬ್ರಷ್ ಮಾಡಿ, ಏನಾಗಲ್ಲ. ನಮಗೆ ಟೂತ್ ಪೇಸ್ಟೇ ಬೇಡ, ಇದರಲ್ಲೇ ಬ್ರಷ್ ಮಾಡ್ಬೋದು ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹೋಮ್ ಮೇಡ್ ಟೂತ್ಪೇಸ್ಟ್ ಅದು ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾವಾಗಲೂ ನಾನೇನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪನ ಈ ಥರ ಮಾಡಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಅದನ್ನು ನನ್ನ ಮಗಳಿಗೆ ಕೊಡ್ತೀನಿ. ಈ ಪುಡಿಯನ್ನು ನಾನು ದೊಡ್ಡವರಿಗೆಲ್ಲ ಇದು ಪುಡಿ, ಮಕ್ಕಳಿಗೆಲ್ಲ ಆ ಥರ ಮಾಡಿಕೊಡ್ತೀನಿ. ಇದೊಂದು ಟಿಪ್ಸನ್ನು ಪಾಲಿಸಿ ಯಾರೇ ಆಗಲಿ ಮಕ್ಕಳಿಂದ ಈ ಥರ ಮಾಡ್ಕೊಂಡು ಬಂದರೆ ಹಲ್ಲು ನೋವು ಅನ್ನೋದು ಬರೋದೇ ಇಲ್ಲ. ನೀವು ಕೂಡ ಅಷ್ಟೇ ಈಗ ಪ್ರತಿದಿನ ಮಾಡಿ 1 ತಿಂಗಳು 2 ತಿಂಗಳು ಮಾಡಿಬಿಟ್ಟು ಹೇಳಿ ನಿಮ್ಮ ಹಲ್ಲುಗಳು ಎಷ್ಟು ಚೆನ್ನಾಗಿರುತ್ತೆ ಅಂತ. ಎಷ್ಟೇ ಹುಳಿ ಪದಾರ್ಥ ತಿನ್ನಲಿ ಜುಮ್ ಅನ್ನುತ್ತೆ ನೋಡಿ, ಹಲ್ಲು ನೋವಿರೋರಿಗೆ ಜುಮ್ ಅನ್ನುತ್ತೆ. ಆದರೆ ಎಷ್ಟೇ ಹುಳಿ ಪದಾರ್ಥ ತಿಂದರೂ ಕೂಡ ಜುಮ್ ಅನ್ನಲ್ಲ, ಯಾಕಂದರೆ ಇದರಿಂದ ಹಲ್ಲುಗಳು ಆರೋಗ್ಯವಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತು ಅಂತ ಹೇಳಿ. ಹೋಮ್ ಮೇಡ್ ಟೂತ್ಪೇಸ್ಟ್, ಮನೆಯಲ್ಲೇ ತಯಾರಾದಂತಹ ಟೂತ್ಪೇಸ್ಟ್ ಇದು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ನೋಡಿ, ಏನೆಲ್ಲ ಮಾಡ್ಬೋದು ನಾವು ಮನೆಯಲ್ಲಿ ಅಲ್ವಾ? ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಲ್ಲು ನೋವಿರೋರು, ಎಂಥದೇ ಉಳುಕಲ್ಲಿರೋರು ಕೂಡ ಈ ಒಂದು ಪೌಡರ್ನ ಮಾಡಿ ಬಳಸ್ತಾ ಇರಿ. ಹಲ್ಲು ನೋವು ಅನ್ನೋದು ನಿಮ್ಮ ಲೈಫಲ್ಲಿ ಬರೋದಕ್ಕೆ ಚಾನ್ಸ್ ಇಲ್ಲ, ಬರೋದೇ ಇಲ್ಲ ಅಂತ ಹೇಳ್ತೀನಿ ನಾನು, ಗ್ಯಾರಂಟಿ ಕೊಡ್ತೀನಿ. ಅದಕ್ಕೆ ನೀವು ಇದನ್ನು ಮಾಡಿ ಮನೆಯಲ್ಲಿ ಬಳಸಿ. ಈ ವಿಡಿಯೋ ನೋಡೋದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.